ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಇದು TATA Ace zip ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಕಳಿಸಿದ್ದೀನಿ ರೀ.
ಮಾಡಲ್ ಎಷ್ಟು ಗಾಡಿ?
2015 ರೀ ಸರ್.
2015, 14 ಐತಲ್ಲ ಕಾರ್ಡಲ್ಲಿ?
2015, 14, 14 ಇರ್ಬೋದು ಸರ್.
14, RC card 14 ಐತೆ. ಓನರ್ ಸಿಂಗಲ್ ಓನರಾ?
ಹ್ಞೂ. ಹಾಂ, ಫಸ್ಟ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
36,000 ಚಿಲ್ಲರೆ ಹೊಡೆ ಸರ್.
36,000 ಚಿಲ್ಲರೆ ಹೊಡಿದ್ಯಾ?
ಹ್ಞೂ ಸರ್.
BS3ನ ಇದು?
ಹಾಂ, BS3 sir ಅದು.
BS3.
ಸಾರಿ ಸರ್, BS4 ಇದು, BS4 3 ಅಲ್ಲ, 4 ಅದು.
ಟೈರ್?
ಟೈರ್ ಕಂಡೀಷನ್ 80% ಐತಿ ಸರ್, 80% ಐತಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ರೆ ಗಾಡಿಗೆ?
ಏನು ಮಾಡ್ತಿಲ್ಲ ಸರ್, ಭಾಳ ರನ್ನಿಂಗ್ ಆಗಿಲ್ರಿ ಅದು, 36,000 ಅಷ್ಟೇ ಹೊಡೆ ಸರ್ ಅದು.
ಹಾಂ ಹಾಂ
ನಾನು ತಗೊಂಡು ಈಗ ಒಂದ್ ತಿಂಗಳ, ಫಸ್ಟ್ನೇ ಓನರ್ ಐತ್ರಿ. ಅದು CC condition ಈ ಕಡೆ ಬಿಜಾಪುರ ಡಿಸ್ಟಿಕ್ದಾಗ ಕೊಟ್ಟಾರ್ರಿ ಸರ್, CC transport ಆಗೈತಿ.
ಹಾಂ ಹಾಂ
ಇನ್ನು ತರಿಸ್ಕೊಂಡಿಲ್ಲ ಅದನ್ನ.
ಇದು ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಮ್, ಚೆನ್ನಾಗಿದೆ ಸರ್.
ಇಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ಸಿಟಿಯಲ್ಲಿ ಬರುತ್ತೆ ಸರ್.
ಮುದ್ದೇಬಿಹಾಳ ಸಿಟಿ, ಬಿಜಾಪುರನ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 85,000 ಹಾಕಿದ್ದೀನಿ ಹೇಳಿದಕ್ಕೆ.
80,000 ಹೇಳ್ತೀವಿ.
ಈಗ ಒಂದು 10ನೇ ತಿಂಗಳದಾಗ ಇನ್ಸೂರೆನ್ಸ್ ಪಾಸಿಂಗ್ ಮಾಡ್ತೀನಿ ಸರ್ ಅದು.
ಇನ್ಸೂರೆನ್ಸ್ ಪಾಸಿಂಗ್ ಎಷ್ಟಾಗಿದೆ ಮಾಡ್ಸೋಕಿದೆ?
ಸರ್.
ಇನ್ಸೂರೆನ್ಸ್ ಪಾಸಿಂಗ್ ಮಾಡ್ಸೋಕೆ ಎಷ್ಟಾಗಿದೆ ಗಾಡಿ?
18,000 ಚಿಲ್ಲರೆ ಬಂದ ಸರ್.
8,000 ಚಿಲ್ಲರೆ ಆಗುತ್ತೆ.
ಹ್ಞೂ ಸರ್.
ಈಗ ಹೇಳ್ತಿರೋದು ಗಾಡಿಗೆ ಎಷ್ಟು, 80?
ಹ್ಞೂ ರೀ ಸರ್.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
85,000 ಅಂದೇನ್ರಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದು 5-10 ಸಾವಿರ ಕಮ್ಮಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
5,000 ಬಿಡ್ತೀರಾ?
ಹ್ಞೂ ಸರ್.
ಈಗ 85,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ.